Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಚೀಟಿ ಹೆಸರಿನಲ್ಲಿ ಕೋಟಿ ಕೋಟಿ ಉಂಡೆ ನಾಮ ಹಾಕಲಾಗಿದೆ. ಸಾರ್ವಜನಿಕರು ಹೂಡಿಕೆ ಮಾಡಿದ್ದ ಹಣ ಗುಳುಮಾಗಿದೆ. ಬಳ್ಳಾರಿಯಲ್ಲಿ ಚೀಟಿ ಹಣದ ಹೆಸರಲ್ಲಿ ದೋಖಾ ನಡೆದಿದೆ. ಹೆಚ್ಚುವರಿ ಬಡ್ಡಿ ಹಣ ಕೊಡ್ತೀನಿ ಅಂತ ಮೋಸ ಮಾಡಲಾಗಿದೆ. ಚೀಟಿ ಹೆಸರಿನಲ್ಲಿ ಕೋಟಿ ಕೋಟಿ ಉಂಡೆ ನಾಮ ಹಾಕಲಾಗಿದೆ. ಸಾರ್ವಜನಿಕರು ಹೂಡಿಕೆ ಮಾಡಿದ್ದ ಹಣ ಇದೀಗ ಗುಳುಮಾಗಿದೆ. ಬಳ್ಳಾರಿಯಲ್ಲಿ ಚೀಟಿ ಹಣದ ಹೆಸರಲ್ಲಿ ದೋಖಾ ನಡೆದಿದೆ. ಹೆಚ್ಚುವರಿ ಬಡ್ಡಿ ಹಣ ಕೊಡ್ತೀನಿ ಅಂತ ಮೋಸವನ್ನ ಮಾಡಲಾಗಿದೆ. ವೆಂಕಟೇಶ್ ವಂಚನೆ ಮಾಡಿ ಪರಾರಿಯಾದ ವ್ಯಕ್ತಿ. 700ಕ್ಕೂ ಹೆಚ್ಚಿನ ಜನರಿಂದ ಚೀಟಿ ಹಣಕ್ಕೆ ಹೂಡಿಕೆಯಾಗಿತ್ತು. ಬ್ರೂಸ್ಪೇಟೆ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಬಳ್ಳಾರಿಯಲ್ಲಿ ಮತ್ತೊಂದು ಚೀಟಿ ಹೆಸರಲ್ಲಿ ಕೋಟಿ ಕೋಟಿ ಕೊಳ್ಳೆ ಹೊಡೆದು ಮೋಸ ಮಾಡಿದ ಪ್ರಕರಣ ಬಯಲಿಗೆ ಬಂದಿದೆ. ಮೋಸ ಹೋಗೋರು ಇರೋವರೆಗೂ ಇದೇ ರೀತಿ ಮೋಸ ಮಾಡೋರು ಇರ್ತಾರೆ ಅನ್ನೋದಕ್ಕೆ ಈ ಪ್ರಕರಣ ಮತ್ತೊಂದು ಉದಾಹರಣೆ. ಸಾರ್ವಜನಿಕರು ಹೂಡಿಕೆ ಮಾಡಿದ್ದ ಹಣದೊಂದಿಗೆ ಚೀಟಿಯನ್ನ ನಡೆಸ್ತಾ ಇದ್ದ ವ್ಯಕ್ತಿ ನಾಪತ್ತೆಯಾಗಿದ್ದಾನೆ. ಬಳ್ಳಾರಿಯಲ್ಲಿ ಹೆಚ್ಚುವರಿ ಬಡ್ಡಿ ಹಣ ಕೊಡ್ತೇನೆ ಅಂತ ಕಳೆದ 6 ತಿಂಗಳ ಹಿಂದೆಯಷ್ಟೇ 100 ಕೋಟಿ ವಂಚನೆ ಮಾಡಿದ ಪ್ರಕರಣ ಮಾಸುವ ಮುನ್ನವೇ ಇದೀಗ ಬಳ್ಳಾರಿಯಲ್ಲಿ ಚೀಟಿ ಹಣದ ಹೆಸರಲ್ಲಿ 100 ಕೋಟಿ ಹಣ ವಂಚನೆ ಪ್ರಕರಣ ಮತ್ತೊಂದು ಪ್ರಕರಣ ಇದು ಬಯಲಿಗೆ ಬಂದಿದೆ. ಬಳ್ಳಾರಿಯ ಹವಂಬಾವಿ ಪ್ರದೇಶದ ನಿವಾಸಿ ವೆಂಕಟೇಶ್ ವಂಚನೆ ಮಾಡಿ ಪರಾರಿಯಾಗಿದ್ದಾನೆ. ವೆಂಕಟೇಶ್ ಜೊತೆಗಿದ್ದ ಪಾರ್ಟ್ನರ್ ಸಲೀಂ ಹಾಗೂ ವೆಂಕಟೇಶ್ ಅಳಿಯ ಸಚಿನ್ ಹಾಗೂ ವೆಂಕಟೇಶ್ ಪತ್ನಿ ಸರೋಜಾ ಕೂಡ ನಾಪತ್ತೆಯಾಗಿದ್ದಾರೆ. ತರಕಾರಿ ಮಾರೋರಾಗಿರ್ಬೋದು, ಹೂ ಮಾರೋರು, ಚಹಾ ಮಾರಾಟ ಮಾಡೋರು, ಹಮಾಲಿ, ದಿನಗೂಲಿ ಕಾರ್ಮಿಕರು ಸೇರಿದಂತೆ ಮತ್ತಿತರ 700ಕ್ಕೂ ಹೆಚ್ಚಿನ ಜನರಿಂದ ಕಂತಿನ ಮೂಲಕ ಚೀಟಿ ಹಣವನ್ನ ಕಟ್ಟಿಸ್ಕೊಂಡಿದ್ದಾರೆ. ನೀವು ಕೂಡ ಯಾರು ಅಂದ್ರೆ ವಂಚನೆ ಮಾಡಿದ್ದಾರಲ್ವಾ ಆರೋಪಿಗಳು, ಅವರ ಫೋಟೋಗಳನ್ನ ನೀವು ಕೂಡ ನೋಡ್ತಾ ಇದ್ದೀರಾ. ಇದರಲ್ಲಿ ವೆಂಕಟೇಶ್ ಇದ್ದಾರೆ, ವೆಂಕಟೇಶ್ ಜೊತೆಗಿದ್ದ ಪಾರ್ಟ್ನರ್ ಸಲೀಂ, ವೆಂಕಟೇಶ್ ಅಳಿಯ ಸಚಿನ್ ಹಾಗೂ ವೆಂಕಟೇಶ್ ಪತ್ನಿ ಸರೋಜಾ ಈ ಒಂದು ಕೃತ್ಯವನ್ನ ಅಥವಾ ಮೋಸವನ್ನ ಮಾಡಿರುವಂತಹ ವ್ಯಕ್ತಿಗಳು. ತರಕಾರಿ ಮಾರೋರು, ಹೂ ಮಾರೋರು ಅಥವಾ ದಿನಗೂಲಿ ಕಾರ್ಮಿಕರು ಸೇರಿದಂತೆ ಮತ್ತಿತರ 700ಕ್ಕೂ ಹೆಚ್ಚಿನ ಜನರು ಕಂತಿನ ಮೂಲಕ ಚೀಟಿ ಹಣವನ್ನ ಕಟ್ತಾ ಇದ್ರು. ಇನ್ನು ಚೀಟಿ ಎತ್ತಿದವರಿಗೆ ಹಣ ನೀಡುವ ಮುನ್ನವೇ ಈತ ನಾಪತ್ತೆಯಾಗಿದ್ದಾನೆ.
ಡೈಲಿನೂ ಮಂತ್ಲಿ ಒಂದ್ಸಲ ಕಟ್ಕೊಂಡು ಹೋಗ್ತಿದ್ರು, ಬಂದು ಕರೆಕ್ಟ್ ಕೊಡ್ತಿದ್ರು. ಇನ್ನೇನು ನೆಕ್ಸ್ಟ್ ಇದ್ ಮಾಡ್ಕೋಬೇಕು, ತಗೊಂಡ್ ಹೋಗ್ಬಿಟ್ಟಿದ್ದಾರೆ ವೆಂಕಟೇಶನ್ ಅವ್ರ ದುಡ್ಡು.
ಎಷ್ಟು ಲಕ್ಷಮ್ಮ?
100 ಲಕ್ಷ ಸರ್.
ಅವ್ರಿಂದ ಹಿಡ್ಕೊಂಡು ಹೂವಿನ ಮಾರ್ಕೆಟ್ ಅವ್ರನ್ನ, ಹೂವಿನವ್ರನ್ನ ಎಲ್ಲರೂ ಅವ್ರನ್ನೇ ಇಟ್ಕೊಂಡಾರೆ ಸರ್. ಯಾರನ್ನಾರು ಒಬ್ಬ ದೊಡ್ಡವ್ರನ್ನ ಇಟ್ಕೊಂಡ್ರೆ ಅಸಲು ಯಾರನ್ನೂ ಇಟ್ಕೊಂಡಿಲ್ಲ. ಎಲ್ಲರನ್ನ ಅವ್ರು ಸಣ್ಣ ಸಣ್ಣವ್ರನ್ನ ಇಟ್ಕೊಂಡಾರೆ. ಎಲ್ಲ ಮಿಡಿಲ್ ಕ್ಲಾಸ್ ಎಂಥವ್ರು ಇರ್ತಾರೆ ಸರ್, ಅಂಥವ್ರನ್ನೇ ಇಟ್ಕೊಂಡಾರೆ. ಒಬ್ಬ ದೋಸೆ ಅವ್ರನ್ನ ಒಬ್ಬರು.
ಸರ್, ನಾನು 3 ಲಕ್ಷ ಚೀಟಿ ಏನಂದ್ರೆ ದುಡ್ಡು ಅಂದ್ರೆ ಪ್ರತಿಯೊಬ್ಬರು 1 ರೂಪಾಯಿಂದ ಹಿಡಿದು 50 ಲಕ್ಷ ದುಡ್ಡು ದುಡ್ಡೇ. ಎಲ್ಲರೂ ಬೆವರು ಸುರಿಸಿದ್ರೆ ದುಡ್ಡಿನೇ ಅದು. ಅವ್ನು ಎಲ್ಲಿಗಾನ ಹೋಗ್ಲಿ, ಏನನ್ನ ಮಾಡ್ಲಿ, ನಮ್ಮ ದುಡ್ಡು ನಮಗೆ ಕೊಡಿಸ್ಬೇಕಷ್ಟೇ.
10 ಲಕ್ಷದ ಎರಡು ಹಾಕಿದ್ದೆ ಸರ್. 10 10 ಲಕ್ಷದ್ದು ಎರಡು ಅಮೌಂಟ್, ಎರಡು ಚೀಟಿ ಹಾಕಿದ್ದೆ ಸರ್ ಅವ್ರ ಹತ್ರ. ಇದುವರೆಗೆ ನಾನು ಎರಡು ಸಲ ಹಾಕಿದ್ದೆ, ಎರಡು ಸಲನೂ ಅಮೌಂಟ್ ವಾಪಸ್ ಕೊಟ್ಟಿದ್ದೆ ಸರ್ ನನಗೆ. ಇದು ಮೂರನೇ ಸಲ ಎರಡು ಹಾಕಿದ್ದೆ ಸರ್, 10 10 ಲಕ್ಷದ್ದು ಎರಡು, 16 ತಿಂಗಳು ಚೀಟಿ ಸರ್ ಅದು. 16 ತಿಂಗಳಿಗೆ ಈಗ 8 ತಿಂಗಳದ್ದು ಅಮೌಂಟ್ ಕಟ್ಟಿದ್ದೀನಿ ಸರ್ 10 ಲಕ್ಷ ನಾನು. ಇನ್ನು ಉಳಿದಿದ್ದು ನೆಕ್ಸ್ಟ್ ಮಂತು ಕೊಡ್ತಿದ್ದ ಸರ್, ಅಮೌಂಟ್ ಕೊಡ್ತೀನಿ ಅಂತ ಹೇಳಿದ್ದ ಸರ್ ವಾಪಸ್ಸು. ಆದರೆ ಇವಾಗ ಇದ್ದಕ್ಕಿದ್ದಂಗೆ ನಾಪತ್ತೆ ಆಗಿದ್ದಾನೆ ಸರ್.
ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ವೀರೇಶ್. ವೀರೇಶ್, ಇನ್ನು ಎಷ್ಟು ಸಮಯದಿಂದ ಚೀಟಿ ಕಟ್ತಾ ಇದ್ರು ಜನ, ಜೊತೆಗೆ ಎಷ್ಟು ಜನ ಕಟ್ಟಿದ್ರು, ಏನ್ ಕತೆ ಅಂತ?
ಸಂಜನಾ, ಖಂಡಿತ ಏನು ಬಳ್ಳಾರಿ ನಗರ ದೇವಿನಗರ ನಿವಾಸಿ ಆಗಿರ್ತಕ್ಕಂಥ ವೆಂಕಟೇಶ್ ಚೀಟಿ ವ್ಯವಹಾರ ನಡೆಸುತ್ತಾ ಅಂದ್ರೆ ಸಾರ್ವಜನಿಕರಿಂದ ಭಾರಿ ಪ್ರಮಾಣದ ಹಣ ಹತ್ತತ್ರ 100 ಕೋಟಿ ರೂಪಾಯಿ ವಂಚನೆ ಮಾಡಿ ಪರಾರಿಯಾಗಿರ್ತಕ್ಕಂಥ ಘಟನೆ ಗಣಿನಾಡು ಬಳ್ಳಾರಿಯಲ್ಲಿ ಬೆಳಕಿಗೆ ಬಂದಿರತಕ್ಕಂಥದ್ದು. ಅಂದ್ರೆ ವೆಂಕಟೇಶ್ ಕಳೆದ ಕೆಲ ವರ್ಷಗಳಿಂದ ಈ ಚೀಟಿ ವ್ಯವಹಾರ ನಡೆಸುತ್ತ ಅಂತ ಒಂದು ಮಾಹಿತಿ ಕೂಡ ಲಭ್ಯವಾಗಿರ್ತಕ್ಕಂಥದ್ದು. ಆದ್ರೆ ಏನು ಸಾರ್ವಜನಿಕರಿಂದ ಹಣ ಕಟ್ಟಿಸಿಕೊಂಡು ಆದ್ರೆ ಹೆಚ್ಚಿನ ಲಾಭಾಂಶದ ಭರವಸೆ ನೀಡಿ ಸಾರ್ವಜನಿಕರನ್ನ ಸೆಳೆದಿದ್ದ ಎನ್ನಲಾಗ್ತಾ ಇತ್ತು. ಆದರೆ ಈ ಚೀಟಿ ವ್ಯವಹಾರದಲ್ಲಿ ಸುಮಾರು 800ಕ್ಕೂ ಹೆಚ್ಚು ಜನರು ಕೂಡ ಹೂಡಿಕೆ ಮಾಡಿ ಒಟ್ಟಾರೆ 100 ಕೋಟಿ ರೂಪಾಯಿ ಅಧಿಕ ಹಣ ವಂಚನೆ ಮಾಡಿ ಸದ್ಯ ಬೇರೆ ಕಡೆ ಪರಾರಿಯಾಗಿರ್ತಕ್ಕಂಥ ಒಂದು ಘಟನೆ ಕೂಡ ತಡವಾಗಿ ಬೆಳಕಿಗೆ ಬಂದಿರತಕ್ಕಂಥದ್ದು. ಅಂದ್ರೆ ಇತ್ತೀಚೆಗೆ ಚೀಟಿ ಹಣ ವಾಪಸ್ ನೀಡದೆ ವೆಂಕಟೇಶ್ ಕೂಡ ಕಾಣೆಯಾಗಿದ್ದು, ಇದರಿಂದ ಆತ ವಂಚನೆ ಮಾಡಿ ಪರಾರಿಯಾಗಿದ್ದಾನೆಂಬ ಅನುಮಾನಗಳು ಕೂಡ ವ್ಯಕ್ತವಾಗಿರ್ತಕ್ಕಂಥದ್ದು. ಅದರ ಜೊತೆಗೆ ವಂಚನೆಗೆ ಒಳಗಾದ ಪೀಡಿತರು ಕೂಡ ಇಂದು ಗುಂಪು ಸೇರಿ ಬಳ್ಳಾರಿ ನಗರದ SP ಕಚೇರಿ ಸೇರಿದಂತೆ ಮತ್ತು ಈ ಠಾಣೆ ವ್ಯಾಪ್ತಿಯಲ್ಲಿ ಆಗಿರ್ತಕ್ಕಂಥ ಬ್ರೂಸ್ಪೇಟೆ ಪೊಲೀಸ್ ಠಾಣೆಗೆ ಬಂದು ದೂರು ದಾಖಲಿಸಿದ್ದಾರೆ. ಜೊತೆಗೆ ಆ ಚೀಟಿ ಹಾಕಿದ ಹಣವು ನಮ್ಮ ಜೀವನ ಆಧಾರವಾಗಿತ್ತು. ಅದರ ಜೊತೆಗೆ ಮಕ್ಕಳು ಶಿಕ್ಷಣ ಮತ್ತು ಜೊತೆಗೆ ಮದುವೆ, ಮನೆ ಕಟ್ಟುವ ಕನಸು ಎಲ್ಲವೂ ನಾಶವಾಯಿತು ಎಂದು ಸದ್ಯ ಹಣ ಕಳೆದುಕೊಂಡಿರ್ತಕ್ಕಂಥದ್ದು ತಮ್ಮ ಹಣವನ್ನು ಕೂಡ ತೋಡಿಕೊಂಡಿರ್ತಕ್ಕಂಥದ್ದು. ಆರೋಪಿಯನ್ನ ತಕ್ಷಣ ಬಂಧಿಸಿ ಹಣ ವಾಪಸ್ ಕೊಡಿಸಬೇಕೆಂದು ಅವರು ಪೊಲೀಸರನ್ನು ಕೂಡ ಈಗಾಗಲೇ ಒತ್ತಾಯವನ್ನ ಮಾಡಿದ್ದಾರೆ. ಪೊಲೀಸರು ಪ್ರಕರಣವನ್ನ ದಾಖಲಿಸಿಕೊಂಡು ಈಗಾಗಲೇ ತನಿಖೆಯನ್ನ ಆರಂಭಿಸಿ ವೆಂಕಟೇಶ್ ಬಂಧನಕ್ಕೆ ಈಗಾಗಲೇ ಪೊಲೀಸರು ಕೂಡ ಒಂದು ಜಾಲವನ್ನ ಬೀಸಿದ್ದಾರೆ. ಈ ಘಟನೆ ನಡೆದಿದ್ದು ಸದ್ಯ ಬಳ್ಳಾರಿ ನಗರದಲ್ಲಿ ಆತಂಕ ಮೂಡಿಸಿದೆ ಅಂತಾನೆ ಹೇಳ್ಬೋದು. ಈಗಾಗಲೇ ಏನು ಪ್ರಮುಖವಾಗಿ ವೆಂಕಟೇಶ್ ಹಾಲು ಮಾರುವವರು, ತರಕಾರಿ ಮಾರುವವರು, ಜೊತೆಗೆ ಸಣ್ಣ ಪುಟ್ಟ ವ್ಯಾಪಾರ ಮಾಡುವವರಿಂದ ಹೆಚ್ಚಿನ ಲಾಭಾಂಶವನ್ನ ನೀಡುತ್ತೇನೆ ಅಂತ ಹೇಳಿ ಸುಮಾರು 100 ಕೋಟಿ ರೂಪಾಯಿ ಅಧಿಕ ವಂಚನೆ ಆಗಿರ್ತಕ್ಕಂಥದ್ದು ಸದ್ಯ ತಡವಾಗಿ ಬೆಳಕಿಗೆ ಬಂದಿದೆ. ಈಗಾಗಲೇ ಈ ಹಿಂದೆ ಇಂಥ ಘಟನೆ ನಡೆದಿದ್ದು, ಆ ಘಟನೆಗೆ ಪೊಲೀಸರು ಸದ್ಯ ಏನು ತನಿಖೆ ನಡೆಸಿದ್ದಾರೆ. ಆದ್ರೆ ಈ ತನಿಖೆ ಈಗ ತಡವಾಗಿ ಕೂಡ ಬೆಳಕಿಗೆ ಬಂದಿದೆ. ಈ ತನಿಖೆಯನ್ನ ಯಾವ ದಿಕ್ಕಿನಲ್ಲಿ ತೆಗೆದುಕೊಂಡು ಹೋಗ್ತಾರೆ ಅಂತಕ್ಕಂಥದ್ದು ಸದ್ಯ ಯಕ್ಷ ಪ್ರಶ್ನೆ ಆಗಿದೆ. ಸಿಂಚನ.
ವೀರೇಶ್, ಇನ್ನು ಈ ಆರೋಪಿ ವೆಂಕಟೇಶ್ ಈತನ ಹಿನ್ನೆಲೆ ಏನು ಅಂತ ಅಂದ್ರೆ ಎಷ್ಟು ವರ್ಷದಿಂದ ಈ ರೀತಿ ವ್ಯವಹಾರವನ್ನು ನಡೆಸ್ತಾ ಇದ್ರು, ಜೊತೆಗೆ ಅದೇ ಊರಿನವರ ಇವರು ಹೇಗೆ ಅಂತ?
ಸಿಂಚನ, ಏನು ಬಳ್ಳಾರಿಯ ಒಂದು ದೇವಿನಗರದ ನಿವಾಸಿ ವೆಂಕಟೇಶ್ ಆಗಿರ್ತಾನೆ. ಕಳೆದ ಕೆಲ ವರ್ಷಗಳಿಂದ ಬಳ್ಳಾರಿಯಲ್ಲೇ ಈ ಒಂದು ಚೀಟಿ ವ್ಯವಹಾರ ಮಾಡ್ತಿದ್ದ ಅಂತಂದ ಹೇಳ್ಬಿಟ್ಟು ಏನು ಈ ಸದ್ಯ ಹಣ ಕಳೆದುಕೊಂಡ ಸಂತ್ರಸ್ತರೊಂದು ದೂರನ್ನ ನೀಡಿರ್ತಕ್ಕಂಥದ್ದು. ಅಂದ್ರೆ ಕಳೆದ ಕೆಲ ವರ್ಷಗಳಿಂದ ಪ್ರಮುಖವಾಗಿ ಬಡವರೇ ಮೇನ್ ಟಾರ್ಗೆಟ್ ಆಗಿರ್ತಾರೆ. ಅಂದ್ರೆ ರಸ್ತೆ ಬದಿಯಲ್ಲಿ ಹೂ ಮಾರುವವರು, ಚಹಾ ಅಂಗಡಿ ಇಟ್ಕೊಂಡರು, ತರಕಾರಿ ಮಾರುವವರು ಮತ್ತು ದಿನಗೂಲಿ ನೌಕರರನ್ನ ಟಾರ್ಗೆಟ್ ಮಾಡಿ ಅಂದ್ರೆ 1 ಲಕ್ಷಕ್ಕೆ ಇಷ್ಟು ಅಮೌಂಟ್ ಅಂತಂದ ಹೇಳ್ಬಿಟ್ಟು ಫಿಕ್ಸ್ ಮಾಡಿ ಒಂದ್ ರೀತಿಯಲ್ಲಿ ಚೀಟಿ ವ್ಯವಹಾರ ಮಾಡ್ತಿರ್ತಾನೆ.
ಈ ಚೀಟಿ ವ್ಯವಹಾರದಲ್ಲಿ ಸುಮಾರು 100 ಕೋಟಿ ರೂಪಾಯಿ ಅಧಿಕ ಈಗಾಗಲೇ ವಂಚನೆ ಮಾಡಿರ್ತಕ್ಕಂಥದ್ದು ಕೂಡ ಬೆಳಕಿಗೆ ಬಂದಿದೆ. ಅಂದ್ರೆ ಈತ ಕೂಡ ಪ್ರಮುಖವಾಗಿ ಬಳ್ಳಾರಿ ನಗರದ ನಿವಾಸಿಯಾಗಿದ್ದು, ಅಂದ್ರೆ ಮೊದಲಿನಿಂದಲೂ ಜನರನ್ನ ನಂಬಿಸಿಕೊಂಡು ಜೊತೆಗೆ ಹಣವನ್ನ ಕೂಡ ಯಾವ ರೀತಿ ತೆಗೆದುಕೊಂಡಿರ್ತಾನೆ ಅದೇ ರೀತಿಯನ್ನ ಕೂಡ ವಾಪಸ್ ಮರಳಿಸುತ್ತಾನೆ. ಒಂದು ಸಲ ಎರಡು ಸಲ ಈ ರೀತಿ ಜನರನ್ನ ನಂಬಿಸಿ ಇದೀಗ ಮೂರನೇ ಸಲ ಕೈ ಕೊಟ್ಟಿದ್ದು, ಸದ್ಯ ಪ್ರಕರಣವನ್ನ ಕೂಡ ದಾಖಲು ಮಾಡಿದ್ದು, ಈಗ ಆತನ ಬಲೆಗಾಗಿ ಪೊಲೀಸರು ಕೂಡ ಒಂದು ರೀತಿಯಲ್ಲಿ ಬಲೆ ಬೀಸಿದ್ದಾರೆ ಅಂತ ಹೇಳ್ಬೋದು. ಸಿಂಚನ.
Thank you Veeresh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಬಂದು ಕರೆಕ್ಟ್ ಕೊಡ್ತಿದ್ರು. ಇನ್ನೇನು ನೆಕ್ಸ್ಟ್ ಇದ್ ಮಾಡ್ಕೋಬೇಕು, ತಗೊಂಡ್ ಹೋಗ್ಬಿಟ್ಟಿದ್ದಾರೆ ವೆಂಕಟೇಶನ್ ಅವ್ರ ದುಡ್ಡು.
ಎಷ್ಟು ಲಕ್ಷ ಅಮ್ಮ?
100 ಲಕ್ಷ ಸರ್ ನಮ್ದು.
ನಿಮ್ಮದೆಲ್ಲ ಟೋಟಲ್ ಎಷ್ಟು ಜನ ಇದಾರೆ?
ನಮ್ದೆಲ್ಲ ಒಂದು 180 200 ಮಂದಿ ನಾವೇ.
ಅಮೌಂಟ್ ಎಷ್ಟಿದೆ ಟೋಟಲ್ ಎಲ್ಲ?